Hi friends, welcome to my channel. ಸ್ನೇಹಿತರೆ, ನಾನು ನಿಮಗೆ ಇವತ್ತು ನಾನು ಕರ್ಕೊಂಡು ಹೋಗ್ತೀನಿ ಒಂದು ವಿಶೇಷವಾದ ಪವಾಡದ ಜಾಗ, ಅದುವೇ ಶ್ರೀ ಭೂ ವರಾಹನಾಥ ಸ್ವಾಮೀಜಿ ಟೆಂಪಲ್. ಇದು ಬಂದ್ಬಿಟ್ಟು ಇರ್ತಕ್ಕಂಥದ್ದು ಕಲ್ಲಳ್ಳಿ, KR ಪೇಟೆ, Mandya ಜಿಲ್ಲೆಯಲ್ಲಿ. ಬೆಂಗಳೂರಿಂದ ಕೇವಲ 164 ಕಿಲೋಮೀಟರ್ ಅಂತ ಹೇಳ್ಬೋದು ಸ್ನೇಹಿತರೆ. ಇದು pandavapuraದಿಂದ Just 32 km ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ನೋಡೋಣ ಇಲ್ಲಿಯ ದೇವಸ್ಥಾನದ ವಿಶೇಷ. ಅಷ್ಟೇ ಪವಾಡ ಜಾಗ ಇದು ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಇಟ್ಟಿಗೆ ಹಾಗೂ ಮಣ್ಣು ಪೂಜೆ ಮಾಡಿಸಿ ನಂತರ ಕೆಲಸ ಅದು ತಾನಾಗೆ ನಡೆಯುತ್ತೆ. ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಒಂದು ದೇವಸ್ಥಾನದ ವಿಶೇಷ ಜಾಗಕ್ಕೆ. ಇದು ಇಲ್ಲಿ ಪೂಜೆಗೆ ಬೇಕಾದಂಥ ಐಟಮ್ಗಳು ಸಿಗುವಂಥ ಜಾಗ. ಇಲ್ಲಿ ನಿಮಗೆ ಎಲ್ಲ ಬೇಕಾದ ಸಾಮಗ್ರಿಗಳು ದೇವಸ್ಥಾನದ ಮುಂಭಾಗದಲ್ಲಿ ಸಿಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬನ್ನಿ, ಈ ದೇವಸ್ಥಾನದ ವಿಶೇಷ ಮೊದಲು ನಿಮ್ಗೆ ತಿಳಿಸ್ತೇನೆ. ಈ ವಿಶೇಷ ದೇವಸ್ಥಾನ ಬಂದ್ಬಿಟ್ಟು 2500 ಉಳ್ಳ ಇತಿಹಾಸ ಇದೆ. ಇದು ಬಂದ್ಬಿಟ್ಟು ಭೂವರಾಹ ಸ್ವಾಮಿಯ ವಿಗ್ರಹವು 18 ಅಡಿ ಎತ್ತರದ ದೇವಸ್ಥಾನ ನಮಗೆ ಸಿಗುತ್ತೆ. ಇದು ಹೇಮಾವತಿ ನದಿ ತೀರದಲ್ಲಿ ಸಿಗ್ತಕ್ಕಂಥ ಭೂವರಾಹನಾಥ ಸ್ವಾಮೀಜಿ ಮಂದಿರ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಸುಮಾರು ಭೂದೇವಿಯ ವಿಗ್ರಹವನ್ನು 3.5 ಅಡಿ ಎತ್ತರವಾದಂಥ ವಿಗ್ರಹ ನಮಗೆ ಸಿಗುತ್ತೆ. ಇಲ್ಲಿ ವಿಗ್ರಹದ ಕುಳಿತ ಭಂಗಿಯಲ್ಲಿದೆ. ಜೊತೆಗೆ ವರಾಹಸ್ವಾಮಿ ಭೂದೇವಿಯನ್ನು ತನ್ನ ಎಡತೊಡೆಯ ಮೇಲೆ ಕುಳ್ಳಿಸ್ಕೊಂಡಿರೋ ಚಿತ್ರಣ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಈ ದೇವಸ್ಥಾನ ಇನ್ನೂ ಕಾಮಗಾರಿ ಸ್ಥಿತಿಯಲ್ಲಿದೆ. ಬನ್ನಿ, ದೇವಸ್ಥಾನಕ್ಕೆ ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೇನೆ. ಇಲ್ಲಿ ವಿಶೇಷ ಏನೋ ನಿಮ್ಗೆ ನಾನು ತೋರಿಸ್ತೇನೆ. ಇದು ದೇವಸ್ಥಾನದಿಂದ ಕಣ್ಣಿಗೆ ಕಾಣಲಿಕ್ಕಂತ ಒಂದು ಅದ್ಭುತ ರಮಣೀಯ ದೃಶ್ಯ. ಇಲ್ಲಿ ನೋಡಿ, ಎಲ್ಲರೂ ಅವರವರ ಆಸೆ ತಕ್ಕನಂತೆ ಕಲ್ಲಿನಿಂದ ಮನೆಗಳನ್ನು ಕಟ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ನಾವೊಂದು ಟ್ರೈ ಮಾಡುವ ಅಂತ ಮಾಡಿದ್ದೇವೆ. ನೋಡಿ ಬನ್ನಿ, ಇಲ್ಲಿ ಇತಿಹಾಸ ಏನಂತಂದರೆ ಈ ದೇವಾಲಯವನ್ನು ಋಷಿ ಗೌತಮರು ತಪಸ್ಸು ಮಾಡಿದರೆಂದು ನಂಬಲಾಗಿದೆ. ಕಾಲಕ್ರಮೇಣ ಈ ದೇವಸ್ಥಾನ ಭೂಮಿಯಲ್ಲಿ ಮುಳುಗಿ ಹೋಗುತ್ತೆ. ಮುಳುಗಿ ಹೋದಾಗ ಇಲ್ಲಿ ರಾಜ ವೀರಬಲ್ಲನು ಬೇಟೆಗೆ ಬಂದಾಗ ಬೇಟೆ ಸಿಗದೇ ಇದ್ದ ಕಾರಣಕ್ಕಾಗಿ ಒಂದು ಗಿಡದ ಕೆಳಗಡೆ ರೆಸ್ಟ್ ಮಾಡಬೇಕಾದ್ರೆ ನಾಯಿ ಮೊಲವನ್ನು ಬೆನ್ನಟ್ಟಿಕೊಂಡು ಹೋಗ್ತಿತ್ತು ಸ್ನೇಹಿತರೆ. ಅದು ಒಂದು ಅದ್ಭುತ ಶಕ್ತಿ ಜಾಗಕ್ಕೆ ರೀಚ್ ಆದಾಗ, ಅಲ್ಲಿ ತಲುಪಿದಾಗ ಆವಾಗ ಮೊಲವು ನಾಯಿಯನ್ನು ಪುನಃ ಅಟ್ಟಿಸಿಕೊಂಡು ಹೋಗುವುದು ಒಂದು ಅದ್ಭುತ ದೃಶ್ಯವನ್ನು ರಾಜ ಬಲ್ಲಾಳನು ನೋಡ್ತಾನೆ. ಆವಾಗ ರಾಜ ಬಲ್ಲಾಳನು ಆ ಜಾಗದಲ್ಲಿ ಏನಿದೆ ಎಂದು ಅಗೆದು ನೋಡಿದಾಗ ಸಿಗುವುದೇ ಭೂವರನಾಥ ಸ್ವಾಮೀಜಿಯ ದೇವರು ಮೂರ್ತಿ. ಆ ಮೂರ್ತಿನ ದೇವರು ಪ್ರತಿಷ್ಠಾಪನೆ ಮಾಡಿ ಅಲ್ಲಿಯೇ ಈ ಭೂವರನಾಥ ಸ್ವಾಮೀಜಿ ಎಂದು ದೇವಸ್ಥಾನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋದು ಒಂದು ವಿಶೇಷ. ಇಲ್ಲಿಯ ವಿಶೇಷ ಏನಂತಂದರೆ ಸ್ನೇಹಿತರೆ, ಇಲ್ಲಿ ಮಣ್ಣು ಮತ್ತು ಇಟ್ಟಿಗೆಗಳ ಪೂಜೆ ಮಾಡಿಸ್ಕೊಂಡು ಹೋದರೆ ನಿಮಗೆ ಮನೆ ಕಟ್ಟಬೇಕಾದವರು ಅಥವಾ ಅರ್ಧಕ್ಕೆ ನಿಂತಿದ್ದರೆ ಆ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದೊಂದು ಇತಿಹಾಸ ಮತ್ತು ಪವಾಡ ಕೂಡ ಇಲ್ಲಿ ನಡೀತಾ ಇದೆ. ಹಾಗೆ ಮಣ್ಣು ಪೂಜೆ ಮಾಡಿಸ್ಕೊಂಡು ಹೋದರೆ ಸೈಟಿನ ವಿಚಾರ ಅಥವಾ ಭೂಮಿಯ ಏನಾದರೂ ಸಮಸ್ಯೆ ಇದ್ದರೆ ಅದು ಪರಿಹಾರ ಆಗುತ್ತೆ ಅನ್ನೋ ಒಂದು ಇಲ್ಲಿಯ ಜನರ ನಂಬಿಕೆ ಮತ್ತು ಅದು ಕೂಡ ನಡೆದುಕೊಂಡು ಬರ್ತಾ ಇದೆ ಸ್ನೇಹಿತರೆ. ನೋಡಿ, ಎಷ್ಟು ಅದ್ಭುತವಾದ ಜಾಗ ಅಂತೀರ ಸ್ನೇಹಿತರೆ. ಇದು ಇರೋದು ಬಂದ್ಬಿಟ್ಟು ಕಲ್ಲಳ್ಳಿ ಅಂತ ಒಂದು ವಿಲೇಜಲ್ಲಿ, KR ಪೇಟೆ ತಾಲೂಕು, pandavapuraದಿಂದ ಕೇವಲ 32 ಕಿಲೋಮೀಟರ್. ಇದು ಇರೋದು Mandya ಜಿಲ್ಲೆಯಲ್ಲಿ. ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ಅಷ್ಟು ಬ್ಯೂಟಿಫುಲ್ ಆಗಿದೆ. ಅಷ್ಟೇ ಭಕ್ತಾದಿಗಳು ಎವ್ರಿಡೇ ಬಂದು ಇಲ್ಲಿ ತಮ್ಮ ತಮ್ಮ ಕೋರಿಕೆಗಳನ್ನು ಈಡೇರಿಸ್ಕೊಂಡು ಹೋಗ್ತಾರೆ. ನೋಡಿ, ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಏನೇನಾಗತ್ತೆ ಅಂತ ವಿಧ ವಿಧವಾಗಿ ನಾನು ನಿಮಗೆ ಬಿಡಿ ಬಿಡಿಯಾಗಿ ತಿಳಿಸ್ತೇನೆ. ಬನ್ನಿ ಸ್ನೇಹಿತರೆ. ದೇವಸ್ಥಾನದ ಬಲಭಾಗದಲ್ಲಿ ಅಲ್ಲಿ ದೇವಸ್ಥಾನ ಟ್ರಸ್ಟಿಂದ ಮಣ್ಣು ಹಾಕಿದ್ದಾರೆ ಸ್ನೇಹಿತರೆ. ಆ ಮಣ್ಣು ಮೊದಲು ನಾವು ಒಂದು ಕವರ್ಗೆ ಹಾಕ್ಕೊಳ್ಬೇಕು. ಹಾಕೊಂಡ ತಕ್ಷಣ ಅದನ್ನು ಕೈಯಲ್ಲಿ ಇಟ್ಟು ಪೂಜೆ ನಮಸ್ಕಾರ ಮಾಡಿ ಅದನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡು ಒಂದು ಕವರ್ಗೆ ಹಾಕೋಬೇಕು ಸ್ನೇಹಿತರೆ. ನೋಡಿ, ಇದು ಒಂದು ದೃಶ್ಯ. ಒಂದು 3 ಬಾರಿ ಇಡೀ ಮಣ್ಣನ್ನು ತಗೊಂಡು ಒಂದು ಕವರ್ಲಿ ಹಾಕೋಬೇಕು. ಹಾಕ್ಕೊಂಡು ದೇವರಿಗೆ ನಮಸ್ಕಾರ ಮಾಡಬೇಕು. ಮಾಡಿ ಅದಾದ ತಕ್ಷಣ ಮುಂದೆ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಹಾಕಿ ನಾವು ಮುಂದೆ ಹೋಗ್ಬೇಕಾಗತ್ತೆ. ನೋಡಿ, ಎಲ್ಲ ಜನರು ಪ್ರದಕ್ಷಿಣೆ ಮಾಡುವ ದೃಶ್ಯ ನಿಮಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗೆ ನೋಡೋಣ ಮುಂದೆ.
ನಾವು ಹಾಗೆ ಒಂದು ಪ್ರದಕ್ಷಿಣೆ ಮಾಡಿ ಮಣ್ಣು ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ನೋಡಿ, ಎಲ್ಲ ಭಕ್ತಾದಿಗಳು ಅವರವರ ಕೋರಿಕೆಯನ್ನು ಯಾವ ಥರ ಮನೆ ಪ್ರಾಬ್ಲಮ್ ಇದ್ದವರು, ಸಮಸ್ಯೆ ಇದ್ದವರು, ಕಟ್ಟದೇ ಇರೋರು, ಸೈಟಿನ ಪ್ರಾಬ್ಲಮ್ಸ್ ಇದ್ದರೆ ಈ ಥರ ಸಮಸ್ಯೆಗಳಿಗೆ ಇಲ್ಲಿ ಮಾತ್ರ ಪರಿಹಾರ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಯಾಕೆ ತಡ, ಬನ್ನಿ ಒಳಗಡೆ ಯಾವ ಥರ ವಿಧಾನ ಕಾರ್ಯಗಳು ಆಗುತ್ತೆ, ಪೂಜೆ ಸಲ್ಲಿಸುವ ವಿಧಾನ ತಿಳಿಸ್ತೀನಿ ನಾನು ನಿಮಗೆ. ನೋಡಿ, ಆಲ್ರೆಡಿ ಸುಮಾರು ಭಕ್ತಾದಿಗಳು ಅಲ್ಲಿ ತಮ್ಮ ಕೋರಿಕೆಯ ಪ್ರಕಾರ ಮಣ್ಣು ಪೂಜೆ ಮಾಡೋರು. ಮಣ್ಣು ಇದೇ ಪೂಜೆ ಹೆಸರು ಮೃತಿಕಾ ಪೂಜೆ ಅಂತ. ಈ ಪೂಜೆಯ ಫಸ್ಟು ರಸೀದಿ ತಗೋಬೇಕು. ಈ ಒಂದು ರಸೀದಿಗೆ 250 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಆ ರಸೀದಿ ಪಡೆದ ತಕ್ಷಣ ಆ ರಸೀದಿ ಜೊತೆಗೆ ನೀವು ಮಣ್ಣು ಅಥವಾ ಇಟ್ಟಿಗೆಯನ್ನು ಅಲ್ಲಿ ಮುಂದೆ ಪೂಜಾರಿಗಳು ಟೇಬಲ್ ಮೇಲೆ ಇಡಬೇಕಾಗತ್ತೆ. ಹಾಗೆ ಪೂಜಾರಿಗಳು ಎಲ್ಲರೂ ಇಟ್ಟ ತಕ್ಷಣ ಅವರವರ ಪೂಜೆಗಳನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಪೂಜೆ ಮುಗಿದ ಕೂಡಲೇ ಮುಂದೆ ಏನನ್ನೋದು ನಿಮ್ಗೆ ತೋರಿಸ್ತೀನಿ ನೋಡಿ. ಹೀಗೆ ಮುಂದೆ ಇಟ್ಟಾಗ ಭಕ್ತಾದಿಗಳು ಅಲ್ಲೇ ವೇಟ್ ಮಾಡೋಕ್ಕಾಗತ್ತೆ ಸ್ನೇಹಿತರೆ. ನೋಡಿ, ಇದೆಲ್ಲ ಪೂಜೆಗೆ ಇಟ್ಟಿರ್ತಕ್ಕಂಥದ್ದು. ಮುಂದೆ ನಾನು ನಿಮ್ಗೆ ತೋರಿಸ್ತೇನೆ ಲೈವಲ್ಲಿ ಪೂಜಾರಿಗಳು ಯಾವ ಥರ ಮಾಡ್ತಾರೆ ಅಂತ ನಿಮಗೋಸ್ಕರ ನಾನು ಕ್ಯಾಪ್ಚರ್ ಮಾಡಿದ್ದೇನೆ ನೋಡಿ. ಆಮೇಲೆ ದೇವರ ದರ್ಶನ ಮಾಡಬೇಕಾಗತ್ತೆ. ನೋಡೋಣ ಪೂಜಾರಿಗಳು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಇಲ್ಲಿ ಅನ್ನೋದು ಒಂದು ವಿಶೇಷ. ಅದೆಲ್ಲರೂ ನೋಡಲಿಕ್ಕೆ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಬನ್ನಿ, ಮತ್ತೆ ಯಾಕೆ ತಡ, ನೋಡೋಣ ಪೂಜಾರಿಗಳು ಪೂಜೆ ಮಾಡುವ ಒಂದು ವ್ಯವಸ್ಥೆ ಹೇಗಿದೆ ಅನ್ನೋದು ಇಲ್ಲಿ ಒಂದು ವಿಶೇಷ.
ಮಣ್ಣನ್ನ ಕಟ್ಟಿಟ್ಟು ದೇವರ ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕು. ನೀವೇನು ಸಂಕಲ್ಪ ಮಾಡ್ಕೊಂಡಿದ್ದೀರಾ, ನಿಮ್ಮ ಎಲ್ಲ ಪ್ರಾರ್ಥನೆಗಳು ನೆರವೇರೋವರೆಗೂ ಪೂಜೆ ಮಾಡಿ, ನೆರವೇರಿದ ಮೇಲೆ ಮತ್ತೆ ಬಂದು ಇಲ್ಲಿ ದೇವರ ದರ್ಶನ ಮಾಡಿ, ಮತ್ತೆ ಮನೆಗೆ ಹೋಗಿ ಮಣ್ಣಿಗೆ ಕೊನೆಯದಾಗಿ ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಹಾಕಬೇಕು. ಮಣ್ಣನ್ನು ಬೇರೆ ಎಲ್ಲೂ ಬಳಸಬಾರದು. ಇಟ್ಟಿಗೆ ಪೂಜೆ ಮಾಡಿಸಿರೋರು ಒಂದು ಇಟ್ಟಿಗೆನ ದೇವಸ್ಥಾನದ ಬಲಭಾಗ ಇಡಿ, ಇನ್ನೊಂದು ಇಟ್ಟಿಗೆ ತಗೊಂಡು ಹೋಗಿ ಮನೆ ಕಟ್ಟುವಾಗ ಈಶಾನ್ಯ ಮೂಲೆ ಅಂಗಳಕ್ಕೆ ಸೇರಿಸ್ಕೋಬೇಕು. ಯಾರು 11 ಪ್ರದಕ್ಷಿಣೆ ಮಾಡಿಲ್ಲ, ಅವರು ದೇವರ ದರ್ಶನ ಆದ್ಮೇಲೆ 11 ಪ್ರದಕ್ಷಿಣೆ ಮಾಡಿ. ಚೀಟಿಯಲ್ಲಿ ಹೆಸರಿದೆ ನಿಮ್ಮ ನಿಮ್ಮ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ ಆಗಿತ್ತು ಈ ಪೂಜೆಯ ಸೆಷನ್ ಅನ್ನೋದು. ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಒಂದು ಅದ್ಭುತ ನೋಟ. ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ದೇವಸ್ಥಾನದ ಸಮಯ ಬಂದ್ಬಿಟ್ಟು ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 1:30ವರೆಗೂ ಇರುತ್ತೆ ಮತ್ತು 3:30ರಿಂದ 7ವರೆಗೂ ಇರುತ್ತೆ ಸ್ನೇಹಿತರೆ. ಇದು ಬೇರೆ ಎಲ್ಲಿ ಅಲ್ಲ, Mandya ಜಿಲ್ಲೆಯ ಕಲ್ಲಳ್ಳಿ ಎಂಬ ಒಂದು ಗ್ರಾಮದಲ್ಲಿ, pandavapuraದಿಂದ ಕೇವಲ 32 ಕಿಲೋಮೀಟರ್ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಬಸ್ಸಿನ ಸೌಕರ್ಯ ಕಡಿಮೆ ಇರೋದ್ರಿಂದ ನೀವು ಓನ್ ವೆಹಿಕಲಲ್ಲಿ ಬರೋದು ಒಂದು ಒಳ್ಳೆಯದು. ಇಷ್ಟು ಪೂಜೆ ಆದಮೇಲೆ ದೇವರ ದರ್ಶನ ಮಾಡಬೇಕಾಗತ್ತೆ ಸ್ನೇಹಿತರೆ. ಆಮೇಲೆ 11 ಪ್ರದಕ್ಷಿಣೆ ಹಾಕಬೇಕು. ಅದಾದ ಕೂಡಲೇ ಪಕ್ಕದಲ್ಲಿ ಅನ್ನದಾಸೋಹ ನಮಗೆ ಸಿಗೋದು ಒಂದು ವಿಶೇಷ. ಈ ಅನ್ನದಾಸೋಹ ಕೂಡ ನಾವು ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ಇಲ್ಲಿ ಅನ್ನದಾಸೋಹದ ಒಂದು ವಿಶೇಷ ಎಂತ ಅಂತನ್ನೋದು. ಇಲ್ಲಿ ನೀವು ನಿಮ್ಮ ಇಷ್ಟಾರ್ಥ ಪ್ರಕಾರ ನೀವು ರಸೀದಿ ಕೂಡ ಕೊಡ್ಬೋದು. ಹಾಗೆ ನೋಡಿ, ಅನ್ನದಾಸೋಹಕ್ಕೆ ಎಷ್ಟು ಭಕ್ತಾದಿಗಳು ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದ ಸ್ವೀಕರಣೆ ಮಾಡ್ತಾ ಇದ್ದಾರೆ ಅಂತ ಒಂದು ವಿಶೇಷ. ನೋಡಿದ್ರಲ್ಲ ಇವತ್ತಿಂದ ಎಕ್ಸ್ಪ್ಲೋರ್ ಯಾವ ಥರ ಐತಂತ. ನೋಡಿ, ನಾವು ಕೂಡ ಅನ್ನ ಪ್ರಸಾದ ಸೇವಿಸಿ ನಾವು ಕೂಡ ಟ್ರೈ ಮಾಡಿದ್ದೇವೆ. ಇವತ್ತಿಂದ ಟ್ರಾವೆಲ್ ಪಾರ್ಟ್ನರ್ ಆಗಿದ್ದು ಸ್ನೇಹಿತರೆ ನಾನು ಮತ್ತು ನನ್ನ ಕನಸು. Please subscribe my YouTube channel Kalpana Kantu Lifestyle. Thanks for watching. Please subscribe my YouTube.